ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಾಮುಖ್ಯವಾಗಿ ಶುಕ್ರ ಮತ್ತೆ ರಾಹುಗಳ ಯುತಿ ಜನವರಿ 28ನೇ ತಾರೀಕಿನಿಂದ ನಡೆಯುವಂಥದ್ದು ಮೀನರಾಶಿಯಲ್ಲಿ. ಈ ಮೀನರಾಶಿಯಲ್ಲಿ ಶುಕ್ರ ಮತ್ತೆ ರಾಹುವಿನ ಯುತಿ ನಡೆದಾಗ ಯಾವ ರಾಶಿಗಳ ಮೇಲೆ ಉತ್ತಮವಾದಂತಹ ಪರಿಣಾಮವನ್ನು ಬೀರ್ತದೆ ಅಂತ ಹೇಳುವುದನ್ನು ತಿಳಿದುಕೊಳ್ಳೋಣ. ನೋಡಿ, Rahu ಗ್ರಹ ಅಂತ ಹೇಳಿದ್ರೆ ಛಾಯಾಗ್ರಹ. ಈ Rahu ಗ್ರಹವನ್ನು ಹಲವಾರು ಜ್ಯೋತಿಷ್ಶಾಸ್ತ್ರಗಳು ಗ್ರಹ ಅಂತ ಪರಿಗಣಿಸುವುದಿಲ್ಲ. ಇದನ್ನು ಒಂದು ಚಂದ್ರನ ಉತ್ತರ ಭಾಗ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಶುಕ್ರ ಗ್ರಹವು ಈ ಮೀನರಾಶಿಯಲ್ಲಿ ಉಚ್ಚ ಸ್ಥಾನ, ಮೀನರಾಶಿಯಲ್ಲಿ ಶುಕ್ರನ ಉಚ್ಚ ಸ್ಥಾನವಾಗಿರ್ತದೆ. ಹಾಗಾಗಿ ಹಲವು ರಾಶಿಯವರಿಗೆ ಶುಕ್ರ ಮೀನರಾಶಿಯಲ್ಲಿ ಬಂದಾಗ ಉತ್ತಮವಾದಂತಹ ಫಲಗಳನ್ನು ಕೊಡುವಂತಹ ನಿರೀಕ್ಷೆಯನ್ನು ಮಾಡಬಹುದು. ಆದರೆ ನೋಡಿ, Rahu ಅಂತ ಹೇಳಿದ್ರೆ ಊಹಾಪೋಹ ಅಥವಾ ಜೂಜಿನ ಪ್ರತೀಕ, ಅಥವಾ Rahu ಅಂತ ಹೇಳಿದ್ರೆ ಮೋಸ, ವಂಚನೆ, ಅಥವಾ Rahu ಯಾರು ಕೊಡಲು ಅಸಾಧ್ಯವಾದಂತಹ ಸಂಪತ್ತನ್ನು ಕೊಡುವಂತಹ ಸಾಮರ್ಥ್ಯ ಇರುವಂತಹ ಗ್ರಹ ಅಂತ ಹೇಳ್ತಾರೆ. ಅದನ್ನು ಛಾಯಾಗ್ರಹ ಅಂತ ಹೇಳ್ತಾರೆ. ಹಾಗೆ Rahu ಮತ್ತೆ ಶುಕ್ರ ಗ್ರಹವು ಮೀನರಾಶಿಯಲ್ಲಿ ಸಂಯೋಗವಾದಾಗ, ಮೀನರಾಶಿಯಲ್ಲಿ ಬಂದಾಗ ಈ ಸಲ ಈ ಜನವರಿ 28, 2025ರಂದು ಮುಖ್ಯವಾಗಿ ಮೇಷರಾಶಿ, ವೃಷಭ ರಾಶಿ ಹಾಗೂ ಮಕರ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಫಲವನ್ನು ಕೊಡುವಂತಹ ನಿರೀಕ್ಷೆಯನ್ನು ಮಾಡಬಹುದು. ಅದೇ ರೀತಿಯಾಗಿ ಸಿಂಹರಾಶಿ ಹಾಗೂ ಕನ್ಯಾ ರಾಶಿಯವರಿಗೆ ತುಂಬಾ ಸಮಸ್ಯೆಗಳನ್ನು ತರುವಂತಹ ಸಾಧ್ಯತೆಗಳು ಜಾಸ್ತಿ ಜಾಸ್ತಿ ಇರ್ತದೆ. ಹಾಗಾಗಿ ನೋಡೋಣ, ಇವಾಗ ಈ ಸಂಯೋಗವು 18 ವರ್ಷಗಳಿಗೆ ಒಂದು ಸಲ ಆಗುವಂತಹ ಸಂಯೋಗ. ಯಾಕೆ ಅಂತ ಹೇಳಿದ್ರೆ ಈ Rahu ಗ್ರಹವು ಭೂಚಕ್ರಕ್ಕೆ ಅಥವಾ ರಾಶಿ ಚಕ್ರಕ್ಕೆ ಒಂದು ಸುತ್ತು ಬರುವುದಕ್ಕೆ 18 ವರ್ಷಗಳನ್ನು ತೆಗೆದುಕೊಳ್ಳುವ ಕಾರಣ ಈ ಮೀನರಾಶಿಯಲ್ಲಿ ನಡೆಯುವಂತಹ ಸಂಯೋಗ ಬಹಳ ಪ್ರಾಮುಖ್ಯವಾದಂತಹ ಸಂಯೋಗ. ಹಾಗಾಗಿ ಇದು 12 ರಾಶಿಗಳ ಮೇಲೂ ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ಬೀರ್ತದೆ. ಆದರೆ ಮುಖ್ಯವಾಗಿ Rahu ಗ್ರಹ ಈಗ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಇರುವಂತದ್ದು. ಈಗ ಶುಕ್ರನು ಜನವರಿ 28ನೇ ತಾರೀಕು ಮೀನರಾಶಿಯನ್ನು ಪ್ರವೇಶ ಮಾಡಿದಾಗ ಮುಖ್ಯವಾಗಿ ಮೇಷರಾಶಿಯವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಮೇಷರಾಶಿಯಿಂದ 12ನೇ ಮನೆಯಾದ ಕಾರಣ ವಿದೇಶ ಪ್ರಯಾಣದ ಒಂದು ಯೋಗ ಇರ್ತದೆ, ಅಥವಾ ವಿದೇಶದಿಂದ ಲಾಭ ಪಡೆಯುವಂತಹ ಯೋಗ ಇರ್ತದೆ. ಅದೇ ರೀತಿ ಶನಿಯ ಮೇಷರಾಶಿಯು ಶನಿಯ ಪ್ರಭಾವದಲ್ಲಿರುವ ಕಾರಣ, ಶನಿಯಿಂದ ಮೂರನೇ ಮನೆಯಲ್ಲಿರುವ ಕಾರಣ ವಿವಾಹಿತರಿಗೆ ಒಂದು ಪ್ರಯೋಜನಕಾರಿಯಾದಂತಹ ಸಂದರ್ಭ. ಅದೇ ರೀತಿ ಅವರಿಗೆ ಹಣಕಾಸಿನ ಅಥವಾ ಆರ್ಥಿಕ ಪರಿಸ್ಥಿತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರುವಂತಹ ಸಂದರ್ಭ ಅಥವಾ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವಂತಹ ಸಂದರ್ಭ, ಹಾಗೆ ಜೀವನದಲ್ಲಿ ಸುಖ ಸಂತೋಷವಾಗಿರುವಂತಹ ಸಂದರ್ಭ, ವಿದೇಶ ಪ್ರಯಾಣ ಮಾಡುವಂತಹ ಸಂದರ್ಭ ಈ ರಾಶಿಯವರಿಗೆ ಒದಗಿ ಬರುತ್ತದೆ. ಅದೇ ರೀತಿ ವೃಷಭ ರಾಶಿಯವರಿಗೆ ಅವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಅವರ ಅಧಿಕಾರಿಗಳೊಂದಿಗೆ ಚೆನ್ನಾಗಿ ರಿಲೇಶನ್ಶಿಪ್ ಅಂದ್ರೆ ಅವರ ಅಧಿಕಾರಿಗಳ ಜೊತೆ ಉತ್ತಮವಾದಂತಹ ಬಾಂಧವ್ಯವನ್ನು ಹಾಗೂ ಕೆಲಸದಲ್ಲಿ ಪ್ರಗತಿಯನ್ನು ಹೊಂದುವಂತಹ ಸಾಧ್ಯತೆಗಳಿರ್ತದೆ. ರಾಜಕೀಯದಲ್ಲಿ ಅವರಿಗೆ ಉತ್ತಮ ಸ್ಥಾನಮಾನ ಸಿಗುವಂತಹ ಸಾಧ್ಯತೆಗಳಿರ್ತದೆ. ಹಾಗೆ ಯಾವುದಾದ್ರೂ ಕೋರ್ಟು ಕಚೇರಿ ಕೇಸುಗಳಿದ್ರೆ ಅದರಲ್ಲಿ ಜಯಗಳಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದೇ ರೀತಿ ಮಕರ ರಾಶಿಯವರಿಗೆ, ಈ ಮಕರ ರಾಶಿಯಲ್ಲಿ ಮಕರ ರಾಶಿಯಿಂದ ಮೂರನೇ ಸ್ಥಾನದಲ್ಲಿ ರಾಹು ಮತ್ತು ಶುಕ್ರ ಸಂಯೋಗವಾಗುವ ಕಾರಣ ಅವರ ಎಲ್ಲ ಪ್ರಯತ್ನಗಳು ಒಂದು ಫಲಕಾರಿಯಾಗುವಂತಹ ಸಾಧ್ಯತೆಗಳಿರ್ತದೆ. ಉತ್ತಮ ಪರಾಕ್ರಮವನ್ನು ಹೊಂದುವಂತಹ ಒಂದು ಸಂದರ್ಭ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದಲ್ಲಿ ಅದನ್ನು ಚೆನ್ನಾಗಿ ನಡೆಸುವಂತಹ, ಚೆನ್ನಾಗಿ ಆ ಪರೀಕ್ಷೆಗಳಲ್ಲಿ ಚೆನ್ನಾಗಿ ಮಾಡುವಂತಹ ಒಂದು ಸಾಧ್ಯತೆಗಳಿರ್ತದೆ. ಹಾಗೂ ಪ್ರಭಾವಿ ಜನರೊಂದಿಗೆ, ಉನ್ನತ ಮಟ್ಟದ ಜನರೊಂದಿಗೆ ಸಂಪರ್ಕವನ್ನು ಹೆಚ್ಚಿಸಿಕೊಂಡು ಅವರ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಂಡು ಹೋಗುವಂತಹ ಅಥವಾ ಹತ್ತಿರ ಪ್ರಯಾಣಕ್ಕೆ, ತೀರ್ಥಯಾತ್ರೆಗೆ ಹೋಗುವಂತಹ ಒಂದು ಸಂದರ್ಭ ಇಲ್ಲಿ ಇರ್ತದೆ. ಅದೇ ರೀತಿ ಸಿಂಹರಾಶಿ ಆರನೇ ಮನೆಯಾದ ಕಾರಣ ವೈರತ್ವಗಳು ಜಾಸ್ತಿ ಆಗುವಂತಹ ಸಂದರ್ಭ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಲ್ಬಣವಾಗುವಂತಹ ಸಂದರ್ಭ, ಗ್ಯಾಸ್ಟ್ರಿಕ್ ಮುಂತಾದ ಸಮಸ್ಯೆಗಳು ಉಲ್ಬಣವಾಗುವಂತಹ ಸಂದರ್ಭ. ಅದೇ ರೀತಿ ಕನ್ಯಾ ರಾಶಿ ಏಳನೇ ಮನೆಯಾದ ಕಾರಣ ಕನ್ಯಾ ರಾಶಿಯಲ್ಲಿ ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ಮೋಸಗಳು ನಡೆಯುವಂತಹ ಸಂದರ್ಭಗಳು ಜಾಸ್ತಿ ಇರ್ತದೆ. ಹಾಗಾಗಿ ಈ ಶುಕ್ರ ಹಾಗೂ ರಾಹುವಿನ ಸಂಯೋಗ ಸಾಧಾರಣ 2 ತಿಂಗಳ ಮಟ್ಟಿಗೆ ಬಹಳಷ್ಟು ಪರಿಣಾಮವನ್ನು ಈ 5 ರಾಶಿಯವರ ಮೇಲೆ ಬೀರ್ಲಿಕ್ಕಿದೆ. ಹಾಗೆ ಉಳಿದ ರಾಶಿಯವರ ಮೇಲೂ ಪರಿಣಾಮಗಳಿರ್ತದೆ. ಆದರೆ ಮುಖ್ಯವಾಗಿ ಈ ಇಷ್ಟು ರಾಶಿಗಳ ಮೇಲೆ ಒಂದು ಬಹಳಷ್ಟು ಪರಿಣಾಮಗಳನ್ನು ಬೀರುವಂತ ಸಾಧ್ಯತೆಗಳಿರ್ತದೆ. ಧನ್ಯವಾದ.